ನಮಸ್ಕಾರ ಸ್ನೇಹಿತರೆ, DHWANI LOKAಕ್ಕೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು ಏಳನೇ ತರಗತಿಯ ಒಂಬತ್ತನೇ ಪಾಠ ಸುತ್ತಳತೆ ಮತ್ತು ವಿಸ್ತೀರ್ಣ ಅಂತಕ್ಕಂತಹ ಒಂದು ಅದ್ಭುತವಾದಂತಹ ಪಾಠವನ್ನು ಆರಂಭ ಮಾಡೋಣಂತೆ. ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಪಾಠವನ್ನು ಆರಂಭ ಮಾಡೋಣಂತೆ. ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಅಂತ ಬರ್ತದೆ. ಸಮಾಂತರ ಚತುರ್ಭುಜ ಅಂತಂದರೆ ಯಾವುದು? ಪ್ಯಾರಲೆಲೋಗ್ರಾಮ್ ಅಂತ ನಾವು ಹೇಳ್ತೀವಿ. ಸಮಾಂತರ ಚತುರ್ಭುಜ, ಪ್ಯಾರಲೆಲೋಗ್ರಾಮ್. ಅದಕ್ಕಿಂತ ಮುಂಚೆ ಆಯತವನ್ನು ನೋಡಬೇಕಾಗ್ತದೆ ನಾವು. ಆಯತ ಅಂತ ಬರ್ತದೆ ಅಂದರೆ ರೆಕ್ಟ್ಯಾಂಗಲ್. ಇದು ರೆಕ್ಟ್ಯಾಂಗಲ್, ಇದೇನಿದು ಆಯತ. ಆಯತಕ್ಕೆ, ರೆಕ್ಟ್ಯಾಂಗಲ್ಗೆ ಏನಿರ್ತದೆ? ಉದ್ದ ಮತ್ತು ಅಗಲಗಳು ಇರ್ತವೆ, ಹೌದಾ? ಉದ್ದ ಅಂತಂದರೆ ಲೆಂಗ್ತ್ ಅಂತ ಹೇಳ್ತೀವಿ, ಬ್ರೆಡ್ತ್ ಅಂತ ಅಗಲಕ್ಕೆ ಹೇಳ್ತೀವಿ, ಸರಿನಾ? ಈಗ ನಾನೇನು ಮಾಡ್ತಾ ಇದ್ದೀನಿ ಅಂತಂದರೆ ಇಲ್ಲಿ ಒಂದು ಸ್ವಲ್ಪ ಲೈನನ್ನು ತಗೋತಾ ಇದ್ದೀನಿ. ಈ ಥರ ಒಂದು ಲೈನ್, ಈ ಥರ ಒಂದು ಲೈನನ್ನು ಕಟ್ ಮಾಡ್ತೀನಿ. ಈ ಪೋರ್ಷನ್ ಎಷ್ಟಿದೆಯಲ್ಲ, ಇಲ್ಲೊಂದು ಟ್ರಯಾಂಗಲ್ ಸಿಗ್ತದೆ ನಿಮಗೆ, ಇಲ್ಲೊಂದು ತ್ರಿಭುಜ ಸಿಗ್ತದಾ? ಕರೆಕ್ಟ್? ಈ ಟ್ರಯಾಂಗಲ್ ಕಟ್ ಮಾಡಿದ್ದನ್ನು ಈ ಕಡೆ ತಂದು ಹಚ್ತೀನಿ ನಾನು. ಕಟ್ ಮಾಡಿದ್ದನ್ನು ಈ ಕಡೆ ತಂದು ಹಚ್ಚಿದಾಗ ಏನಾಗ್ತದೆ ಹೇಳ್ರಿ? ಈ ಥರ ನಾವು ರೆಡಿ ಮಾಡ್ಬ ಮಾಡ್ದಂಗೆ ಆಗ್ತದ, ಕರೆಕ್ಟ್? ಓಕೆ. ಆ ಟ್ರಯಾಂಗಲನ್ನು ನಾನು ಏನು ಮಾಡಿದೆ, ಈ ಕಡೆ ಸೈಡ್ ತೊಗೊಂಡು ಬಂದೆ. ಇನ್ನು ಸ್ವಲ್ಪ ನೀಟಾಗಿ ತಗೊಳ್ಳೋಣ ಅದಕ್ಕೆ. ಈಗ ಇವುಗಳನ್ನು ಜೋಡಿಸಿದ್ವಿ ಅಂತಂದರೆ ನಮಗೇನು ಗೊತ್ತಾಗ್ತದೆ, ಇಲ್ಲೇನು ಭಾಗ ಕಟ್ ಮಾಡಿದ್ವಲ್ಲ ಅದೇ ಭಾಗವನ್ನು ಇಲ್ಲಿ ತಂದು ಹಚ್ಬಿಟ್ವಿ ನಾವು, ಸರಿನಾ? ಈಗ ನಮಗೇನು ಸಿಗ್ತದೆ, ಒಂದು ಹೊಸ ಚಿತ್ರ ಸಿಗ್ತದೆ. ಹೊಸ ಚಿತ್ರ ಯಾವುದು? ಮೊದಲು ಯಾವುದು ಹಳೆ ಚಿತ್ರ ಐತೆ ಹೇಳ್ರಿ? ಎ ಬಿ ಸಿ ಡಿ, ಇದು ಹಳೆ ಚಿತ್ರ ಇತ್ತು. ಈಗ ಹೊಸ ಚಿತ್ರ ಸಿಕ್ತು, ಯಾವುದು? ಎ ಬಿ ಇ ಎಫ್ ಅಂತ ಸಿಕ್ತು. A B E F, A B E F ಅಂತ ಸಿಕ್ತು, ಕರೆಕ್ಟ್? ಇವುಗಳಿಗೆ ನಾವೇಂತ ಕರಿತೀವಿ? ಈ ಭಾಗ ಈ ಭಾಗ ಸಮ ಅಂತರದಲ್ಲಿರ್ತವೆ, ಇವೆರಡು ಭಾಗಗಳೇನಿದಾವೆ ರೀ ಸಮ ಅಂತರದಲ್ಲಿರ್ತವೆ. ಹಾಗಾಗಿ ಇದು ಸಮಾಂತರ ಚತುರ್ಭುಜ ಅಂತ ನಾವು ಹೇಳ್ತೀವಿ. ಇದಕ್ಕೆ ನಾವು ಪ್ಯಾರಲೆಲೋಗ್ರಾಮ್ ಅಂತ ಹೇಳ್ತೀವಿ. Opposite sides equal and parallel ಇರ್ತವೆ. ಅಭಿಮುಖ ಬಾಹುಗಳು ಸಮಾಂತರ ಮತ್ತು ಸಮನಾಗಿ ಇರ್ತವೆ. ಅಂದರೆ ಆಯತವನ್ನೇ ನಾವು ಸ್ವಲ್ಪ ಟಿಲ್ಟ್ ಮಾಡಿದ್ವಿ ಅಂತಂದರೆ, ಸ್ವಲ್ಪ ಈ ಪೋರ್ಷನ್ ಕಟ್ ಮಾಡಿ ಕಟ್ ತಂದು ಹಚ್ಚಿದ್ವಿ ಅಂತಂದರೆ ಆಯತವೇ ಏನಾಗ್ಬಿಡ್ತದೆ? ಪ್ಯಾರಲೆಲೋಗ್ರಾಮ್, ಸಮಾಂತರ ಚತುರ್ಭುಜ ಆಗ್ಬಿಡ್ತದೆ. ರೆಕ್ಟ್ಯಾಂಗಲ್ ಇದ್ದಿದ್ದೇ ಪ್ಯಾರಲೆಲೋಗ್ರಾಮ್ ಆಯಿತು, ಸರಿನಾ? ಇದರದ್ದು ನಾವು ವಿಸ್ತೀರ್ಣ ಮತ್ತು ಸುತ್ತಳತೆಯನ್ನು ಕಂಡುಹಿಡಬೇಕು. ಸುತ್ತಳತೆ ಅಂತಂದರೆ ಈ ಸುತ್ತಳತೆ ಇದನ್ನು ಕೂಡಿಸಿದಂದರೆ ಸುತ್ತಳತೆ ಸಿಕ್ಬಿಡ್ತದೆ ನಿಮ್ಗೆ. ಪೆರಿಮೀಟರ್ ಪೆರಿಮೀಟರ್ ನಿಮಗೆ ರೆಕ್ಟ್ಯಾಂಗಲ್ ಪೆರಿಮೀಟರ್ ಬೇಕಂತಂದರೆ ಎನಿಂದ ಬಿಗೆ, ಬಿನಿಂದ ಸಿಗೆ, ಸಿನಿಂದ ಡಿಗೆ, ಡಿನಿಂದ ಎ. ಇದು ಪೆರಿಮೀಟರ್ ಆಫ್ ಎ ರೆಕ್ಟ್ಯಾಂಗಲ್. ಇದು ಆಯತದ ಸುತ್ತಳತೆ. ಆಯತದ ಸುತ್ತಳತೆ ಅಂದರೆ A B plus B C plus C D plus D A. Perimeter of a parallelogram ಅಂತಂದರೆ ಸಮಾಂತರ ಚತುರ್ಭುಜ ಸುತ್ತಳತೆ ಅಂತಂದರೆ ಎನಿಂದ ಬಿಗೆ, ಬಿನಿಂದ ಇಗೆ, ಎನಿಂದ ಎಫ್ಗೆ, ಎಫ್ನಿಂದ ಎ. ಸರಿನಾ? ಪೆರಿಮೀಟರ್ ನಿಮ್ಗೆ ಗೊತ್ತಾಯಿತು, ಸುತ್ತಳತೆ ನಿಮ್ಗೆ ಗೊತ್ತಾಯಿತು. ಈಗ ನಮಗೇನು ಬೇಕು? ವಿಸ್ತೀರ್ಣ ಬೇಕು. ಏನು ಬೇಕಪ್ಪ? ವಿಸ್ತೀರ್ಣ ಅಂತಂದರೆ ಏರಿಯಾ ಅಂತ ಹೇಳ್ತೀವಿ. ವಿಸ್ತೀರ್ಣ ಅಂತಂದರೆ ಏರಿಯಾ. ಏರಿಯಾ ಆಫ್ ರೆಕ್ಟ್ಯಾಂಗಲ್ ಮೊದಲು ಫಾರ್ಮುಲಾ ಬರಿತೀನಿ. ಏರಿಯಾ ಆಫ್ ರೆಕ್ಟ್ಯಾಂಗಲ್, ಆಯತದ ವಿಸ್ತೀರ್ಣ. ಆಯತದ ವಿಸ್ತೀರ್ಣ ಸೂತ್ರ ಉದ್ದ ಗುಂಡ್ಲೆ ಅಗಲ. This is equal to length into breadth ಅಂತ ನಾವು ಹೇಳ್ತೀವಿ. ಉದ್ದ ಗುಂಡ್ಲೆ ಅಗಲ ಅಂತ ಗೊತ್ತಾಯ್ತು ಆಯತ ವಿಸ್ತೀರ್ಣ. ಅದೇ ರೀತಿಯಾಗಿ ಏರಿಯಾ ಆಫ್ ಎ ಪ್ಯಾರಲೆಲೋಗ್ರಾಮ್ ಏನಾಗ್ತದೆ ರೀ sir? Area of a parallelogram ಕನ್ನಡದಲ್ಲಿ ಹೇಳ್ಬೇಕಂತಂದರೆ ಸಮಾಂತರ ಚತುರ್ಭುಜದ ವಿಸ್ತೀರ್ಣ. ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಸೂತ್ರ ಏನಾಗ್ತದೆ ನೋಡ್ಕೊತ ಹೋಗ್ಬೇಕಾಗ್ತದೆ. ಅದಕ್ಕೆ ನಾವೇನು ಮಾಡಬೇಕಿಲ್ಲಿ, ಪುಸ್ತಕದಲ್ಲಿ ಕೆಲವೊಂದಿಷ್ಟು ಚಟುವಟಿಕೆಗಳನ್ನು ಕೊಟ್ಟಿದ್ದಾರೆ. ಆ ಚಟುವಟಿಕೆಯನ್ನು ನೀವು ನೋಡ್ಕೊತ ಹೋಗಬೇಕಾಗ್ತದೆ. ಮೊದಲನೇದಾಗಿ ಚೌಕ ಮತ್ತು ಆಯತಗಳಷ್ಟೇ ಅಲ್ಲದೆ ಇನ್ನೂ ಅನೇಕ ಬಗೆಯ ಆಕೃತಿಗಳ ಬಗ್ಗೆ ನಾವು ತಿಳಿದಿದ್ದೇವೆ. ಚೌಕ ಅಂತ ಬರ್ತದ, ಆಯತ ಅಂತ ಬರ್ತದ, ಪ್ಯಾರಲೆಲೋಗ್ರಾಮ್ ಅಂತಂದರೆ ಸಮಾಂತರ ಚತುರ್ಭುಜ ಬರ್ತದ. ಅದಾದ ನಂತರ ಚತುರ್ಭುಜಗಳಲ್ಲಿ ವಜ್ರಾಕೃತಿ ಅಂತ ಬರ್ತದ, ಅದಕ್ಕೆ ನಾವು ಡೈಮಂಡ್ ಶೇಪ್ ಅಂತ ಹೇಳ್ತೀವಿ ಅಥವಾ ಅದಕ್ಕೆ ರಾಂಬಸ್ ಅಂತ ಹೇಳ್ತೀವಿ. ಅದಾದ ನಂತರ ಕೈಟ್ ಬರ್ತದೆ. ಕೈಟ್ ಅಂತಂದರೆ ಪತಂಗದ ರೂಪದಲ್ಲಿ ಇರ್ತದೆ. ಇವೆಲ್ಲ ಚಿತ್ರಗಳು ನಿಮ್ಗೆ ಗೊತ್ತಿದ್ದಾವೆ ಆಲ್ರೆಡಿ. ಸಮಾಂತರ ಚತುರ್ಭುಜದ ಆಕಾರದಲ್ಲಿರುವ ಭೂಮಿಯ ವಿಸ್ತೀರ್ಣವನ್ನು ನೀವು ಹೇಗೆ ಕಂಡುಹಿಡಿಯುವಿರಿ? ಸಮಾಂತರ ಚತುರ್ಭುಜದ ವಿಸ್ತೀರ್ಣವನ್ನು ಪಡೆಯಲು ನಾವು ಒಂದು ವಿಧಾನವನ್ನು ಕಂಡು ಹಿಡಿಯೋಣ. ಒಂದು ಸಮಾಂತರ ಚತುರ್ಭುಜವನ್ನು ಸಮ ವಿಸ್ತೀರ್ಣವಿರುವ ಆಯತವಾಗಿ ಪರಿವರ್ತಿಸೋಣ. ಏನು ಮಾಡಿದ್ವಿ ನಾವೀಗ? ಇದನ್ನು ಸ್ವಲ್ಪ ಟಿಲ್ಟ್ ಮಾಡಿಬಿಟ್ವಿ. ಏನು ಮಾಡಿದ್ವಿ ಅಂತಂದರೆ, ಈ ಒಂದು ಸಮಾಂತರ ಚತುರ್ಭುಜ ಇಲ್ಲಿ ಕಾಣ್ತದೆ ನಿಮ್ಗೆ, ಇದು ಪ್ಯಾರಲೆಲೋಗ್ರಾಮ್, ಕರೆಕ್ಟ್? ಸಮಾಂತರ ಚತುರ್ಭುಜ ಪ್ಯಾರಲೆಲೋಗ್ರಾಮ್. ಇದಕ್ಕೆ ನಾವೇನಂತ ಕರಿತೀವಿ? ಪಾದ, ಬೇಸ್ ಅಂತ ಹೇಳ್ತೀವಿ. ಪಾದ, ಬೇಸ್. ಈ ಲೈನ್ ಏನ್ರಿ? ಬೇಸ್, ಪಾದ. ಈ ಒಂದು ಬೇಸ್ಗೆ ಅಪೋಸಿಟ್ ವರ್ಟೆಕ್ಸ್, ಅಭಿಮುಖ ಶೃಂಗ. ಇದು ಏನಪ್ಪ ಕನ್ನಡದಲ್ಲಿ ಏನಂತೀರಿ ಇದಕ್ಕೆ? ಪಾದ. ಇಂಗ್ಲೀಷ್ ಒಳಗೆ ಏನಂತೀಯ? ಬೇಸ್ ಅಂತೀಯ. ನೆಕ್ಸ್ಟ್ ಈ ಪಾದಕ್ಕೆ ಅಭಿಮುಖ ಶೃಂಗ, ಇದು ವರ್ಟೆಕ್ಸ್.
ಅಭಿಮುಖ ಶೃಂಗ, ಇದಕ್ಕೆ ಶೃಂಗ, opposite vertex, opposite vertex, opposite vertex, correct. ಈ ಅಭಿಮುಖ ಶೃಂಗದಿಂದ ನಾವೇನು ಮಾಡಬೇಕು? ಒಂದು ಪರ್ಪೆಂಡಿಕ್ಯುಲರ್ ಡ್ರಾ ಮಾಡಬೇಕು, ಒಂದು ಲಂಬ ರೇಖೆಯನ್ನು ತೆಗಿಬೇಕು. ಪರ್ಪೆಂಡಿಕ್ಯುಲರ್ ಡ್ರಾ ಮಾಡ್ತೀನಿ ನೋಡ್ರಿ, ಇಲ್ಲಿಂದ ಪರ್ಪೆಂಡಿಕ್ಯುಲರ್, ಇದು ಪರ್ಪೆಂಡಿಕ್ಯುಲರ್ ಅಂದ್ರೆ ಎಷ್ಟು ಡಿಗ್ರಿ, ಇಲ್ಲಿ ಎಷ್ಟು ಡಿಗ್ರಿ ಇರಬೇಕಿದು? ನೈಂಟಿ ಡಿಗ್ರಿ ಇರಬೇಕು, ತೊಂಬತ್ತು ಡಿಗ್ರಿ ಲಂಬ ಇದು. ಇದಕ್ಕೆ ಏನಂತೀವಿ ನಾವು? ಲಂಬ, ಪರ್ಪೆಂಡಿಕ್ಯುಲರ್, ಲಂಬ, ಪರ್ಪೆಂಡಿಕ್ಯುಲರ್. ಎಷ್ಟು ಡಿಗ್ರಿ ಅಪ್ಪ? ನೈಂಟಿ ಡಿಗ್ರಿ, ತೊಂಬತ್ತು ಡಿಗ್ರಿ ಪರ್ಪೆಂಡಿಕ್ಯುಲರ್ ಡ್ರಾ ಮಾಡಿದ್ವಿ, ಕರೆಕ್ಟ್. ಇಷ್ಟು ಭಾಗ ಕಟ್ ಮಾಡೋಣ. ಈಗ ಇದನ್ನೇನು ಮಾಡೋಣ? ಕಟ್ ಮಾಡೋಣಂತೆ. ಕಟ್ ಮಾಡಿ ಈ ಕಡೆ ಸೈಡ್ ಬಂದು ಜಾಯಿನ್ ಮಾಡೋಣಂತೆ. ಹೆಂಗೆ ಕಾಣ್ತದ ಅದು? ಈ ಥರ ಕಾಣಲ್ವಾ? ಈ ಕಟ್ ಮಾಡಿದ ಪೀಸನ್ನು ಹಿಂಗೆ ತಿರುಗಿಸಿ ಈ ಕಡೆ ತಂದು ಜಾಯಿನ್ ಮಾಡ್ಬೇಡಂತ ಈ ಥರ ಕಾಣ್ತದ. ಇದು ಹೋಗ್ಬಿಡ್ತದೆ ಈ ಭಾಗ. ಯಾವ ಶೇಪ್ ಕಾಣ್ತೈತೆ ನಿನಗೀಗ? ಯಾವ ಶೇಪ್ ಕಾಣತ್ತು? ಯಾವ ಶೇಪ್ ಕಾಣ್ತದೆ? ಇದನ್ನ ನೋಡ್ರಿ, ಬರೀ ಗ್ರೀನ್ ಲೈನ್ ನೋಡ್ರಿ, ಗ್ರೀನ್ ಲೈನ್ ಯಾವ ಶೇಪ್ ಕಾಣತ್ತೆ, ಯಾವ ಆಕಾರ ಕಾಣತ್ತೆ ನಿಮ್ಗೆ? ಆಯತ, ರೆಕ್ಟ್ಯಾಂಗಲ್ ಕಾಣ್ತದೆ, ಕರೆಕ್ಟಾ? ಆಯತ, ರೆಕ್ಟ್ಯಾಂಗಲ್. ಆಯತದ ವಿಸ್ತೀರ್ಣ ಫಾರ್ಮುಲಾ ಏನಪ್ಪ? ಏರಿಯಾ ಆಫ್ ರೆಕ್ಟ್ಯಾಂಗಲ್ ಫಾರ್ಮುಲಾ ಏನು? ಲೆಂಗ್ತ್ ಇಂಟು ಬ್ರೆಡ್ತ್, ಉದ್ದ ಇಂಟು ಅಗಲ, ಉದ್ದ ಇಂಟು ಅಗಲ, ಲೆಂಗ್ತ್ ಇಂಟು ಬ್ರೆಡ್ತ್, ಉದ್ದ ಇಂಟು ಅಗಲ. ಉದ್ದ ಅಂತಂದ್ರೆ ಇಲ್ಲೇನದ? ಬೇಸ್. ಬೇಸ್ ಅಂತಂದ್ರೆ ಪಾದ. ಪಾದನ ಏನಾಗ್ಬಿಡ್ತದ? ಉದ್ದ ಆಗ್ತದ. ಬೇಸ್ ಏನಾಗ್ತದ? ಲೆಂಗ್ತ್ ಆಗ್ತದ. ಇದೇನಪ್ಪ? ಅಗಲ. ಇದೇನಿದು? ಅಗಲ, ಅಗಲ. ಬಟ್ ಅಗಲನ ಏನದ? ಅಗಲ ಹೈಟ್ ಅದ, ಎತ್ತರ, ಹೌದಾ? Breadth is equal to height. ಅಗಲ ಏನೇನ ಏನಾಗ್ಬಿಟ್ಟಿದೆ ಇಲ್ಲಿ? ಎತ್ತರ ಆಗ್ಬಿಟ್ಟದ, ಎತ್ತರ ಆಗಿಬಿಟ್ಟಿದೆ. ಅಂದ್ರೆ ಅಗಲ is equal to ಏನು ಬರಿಬೋದು ನಾನು? ಎತ್ತರ ಅಂತ ಬರಿಬೋದು. ಬ್ರೆಡ್ತ್ ಈಕ್ವಲ್ ಟು ಏನು ಬರಿಬೋದು ನಾನು? ಹೈಟ್ ಅಂತ ಬರಿಬೋದು. ಅಂದ್ರೆ ಏನು ಈಕ್ವಲ್ ಟು ಏನಾಯಿತು? ಏನು ಈಕ್ವಲ್ ಟು ಏನಾಯ್ತು ಹೇಳ್ರಿ? ಇದು ಬೇಸ್, ಇದು ಪಾದ. ಪಾದ ಈಕ್ವಲ್ ಟು ಏನಂತ ಹೇಳಿದೆ ನಿನಗೆ? ಪಾದ ಈಕ್ವಲ್ ಟು ಏನಂತ ಹೇಳಿದೆ ನಿನಗೆ? ಉದ್ದ, ಆಯತದ ಉದ್ದ. ನೆಕ್ಸ್ಟ್ ಇದು ಎತ್ತರ, ಇದು ಹೈಟ್, ಇದು ಅಗಲನೂ ಕೂಡ. ಅಗಲ ಯಾವಾಗ? ಆಯತ ತೆಗೆದುಕೊಂಡಾಗ. If you take a rectangle then it is breadth, if you take parallelogram then it is height. ಇದನ್ನು ನೀನು ಸಮಾಂತರ ಚತುರ್ಭುಜ ಅಂತ ತಗೊಂಡಾಗ ಇದು ಎತ್ತರ ಆಗ್ತದ. ಅದೇ ಇದನ್ನು ನೀನು ಆಯತ ಅಂತ ತಗೊಂಡಾಗ ಏನಾಗ್ತದ? ಅಗಲ ಆಗ್ತದ. ಅಗಲ is equal to ಏನಾಯ್ತು? ಎತ್ತರ. ಅಗಲ is equal to ಎತ್ತರ. ಬ್ರೆಡ್ತ್ ಈಕ್ವಲ್ ಟು ಏನು ಬಂತು? ಹೈಟ್ ಅಂತ ಬಂತು. ಅರ್ಥ ಆಯ್ತಾ? ಅಂದರೆ area of a rectangle is equal to area of a parallelogram.
ಏನಪ್ಪ? ಆಯತದ ವಿಸ್ತೀರ್ಣ is equal to ಸಮಾಂತರ ಚತುರ್ಭುಜದ ವಿಸ್ತೀರ್ಣ. ಆಯತದ ವಿಸ್ತೀರ್ಣ is equal to ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಅಂತ ಆಯ್ತು. ಹಾಗಿದ್ರೆ ಆಯತದ ವಿಸ್ತೀರ್ಣ ಸೂತ್ರ ಏನಂತ ಹೇಳಿದೆ ನಿಮಗೆ? ಆಯತದ ವಿಸ್ತೀರ್ಣ ಸೂತ್ರ ಏನ್ರಿ? ಉದ್ದ ಗುಂಡ್ಲೆ ಅಗಲ. ಬಟ್ ಆಯತದ ವಿಸ್ತೀರ್ಣ ಇದ್ದಷ್ಟು ಏನು ವಿಸ್ತೀರ್ಣ ಅಂತ ಹೇಳಿದೆ? ಸಮಾಂತರ ಚತುರ್ಭುಜದ ವಿಸ್ತೀರ್ಣ. ಯಾವ ವಿಸ್ತೀರ್ಣ ರೀ? ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಅಂದ್ರೆ ಒಂದೇ, ಆಯತದ ವಿಸ್ತೀರ್ಣ ಅಂದ್ರೆ ಒಂದೇ. ಇದ್ರ ಬದಲಿ ಏನು ಬರೀಲ್ಲ ನಾನು? ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to ಉದ್ದದ ಬದಲಿ ಏನು ಬರೀಲಿ? ಉದ್ದದ ಬದಲಿ ಏನು ಬರೀಲಿ? ಪಾದ. ಅಗಲದ ಬದಲಿ ಏನು ಬರೀಲಿ? ಎತ್ತರ. ಪಾದ ಗುಂಡ್ಲೆ ಎತ್ತರ. ಅಂದರೆ ಸೂತ್ರ ಏನೈತ್ರಿ? ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to ಪಾದ ಗುಂಡ್ಲೆ ಎತ್ತರ ಅಂತ ಬಂತು. ಇಂಗ್ಲೀಷ್ ಮೀಡಿಯಂ ಅವ್ರಿಗೆ ಹೇಳ್ಬೇಕಂತಂದರೆ ಇಲ್ಲಿ ನೋಡ್ರಿ, area of a rectangle formula ಏನು? Area of a rectangle is equal to length into breadth, length into breadth, length into breadth, correct? But area of a parallelogram ಅಂತಂತ ಬಂದಾಗ, ಪ್ಯಾರಲೆಲೋಗ್ರಾಮ್ ಅಂತ ತಗೊಂಡ್ವಿ, ಅವಾಗ ಲೆಂಗ್ತ್ ಈಕ್ವಲ್ ಟು ಏನಾಯಿತು? ಬೇಸ್. ಲೆಂಗ್ತ್ ಈಕ್ವಲ್ ಟು ಏನಾಯ್ತಪ್ಪ? ಬೇಸ್. ಅರ್ಥ ಆಯ್ತಾ? ಬ್ರೆಡ್ತ್ ಈಕ್ವಲ್ ಟು ಏನಾಯಿತು? ಹೈಟ್. ಬ್ರೆಡ್ತ್ ಈಕ್ವಲ್ ಟು ಏನಾಯಿತು? ಹೈಟ್. ಅಂದರೆ ಈಗ ನಾನು ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಅಂತಂದಾಗ, ಅಂದರೆ ಏರಿಯಾ ಆಫ್ ಎ ಪ್ಯಾರಲೆಲೋಗ್ರಾಮ್ ಅಂತಂದಾಗ ಫಾರ್ಮುಲಾ ಏನು ಬರಬೇಕು? Height into base or base into height, base into height. ಹಾಗಿದ್ರೆ ಕೊನೆಯದಾಗಿ ಈಗೇನು ಗೊತ್ತಾಯ್ತು ನಿಮಗೆ? ಸಮಾಂತರ ಚತುರ್ಭುಜದ ವಿಸ್ತೀರ್ಣ, area of a parallelogram formula ಏನು? ಬ್ರೆಡ್ತ್ ಇಂಟು ಹೈಟ್ ಅಥವಾ sorry base into height, base into height, ಪಾದಗುಂಡ್ಲೆ ಎತ್ತರ, ಪಾದಗುಂಡ್ಲೆ ಎತ್ತರ, base into height, base into height, ಪಾದಗುಂಡ್ಲೆ ಎತ್ತರ. ಇನ್ನೊಂದು ಬದಿಗೆ ಸೇರಿಸ್ಬೇಕಂತೆ, ಯಾವ ಆಕೃತಿಯನ್ನು ನೀನು ಪಡೀತೀಯಾ, ಈ ಆಯತವನ್ನು ನೀನು ಪಡಿತೀಯಾ ಅಂತ ಹೇಳ್ತಾರೆ. ಇದು ಪ್ಯಾ ಇದು ಸಮಾಂತರ ಚತುರ್ಭುಜದ ಏನಾಯಿತು? ಆಯತ ಅಂತ ಆಯಿತು. ಹಾಗಿದ್ರೆ ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to ಏನು ವಿಸ್ತೀರ್ಣ ಆಗ್ತದೆ? ಆಯತದ ವಿಸ್ತೀರ್ಣ. ಆಯತದ ವಿಸ್ತೀರ್ಣ ಅಂದರೆ ಉದ್ದ ಗುಂಡ್ಲೆ ಅಗಲ, ಉದ್ದ ಅಂತಂದರೆ ಪಾದ, ಅಗಲ ಅಂದರೆ ಎತ್ತರ. ಹಾಗಾಗಿ ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to, ಇದು ಸೂತ್ರ ನೀವು ಬರಿಬೇಕು, ಇದು ಫಾರ್ಮುಲಾ ನೀವು ಬರಿಬೇಕು. ಏನಪ್ಪ? ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to ಪಾದ ಗುಂಡ್ಲೆ ಎತ್ತರ, ಬೇಸ್ ಇಂಟು ಹೈಟ್ ಅಂತ ನಿಮಗೆ ಗೊತ್ತಾಯ್ತು. ಅದಾದ ನಂತರ ಸಮಾಂತರ ಚತುರ್ಭುಜದ ಯಾವುದೇ ಬಾಹುವನ್ನು ಅದರ ಪಾದವಾಗಿ ಪರಿಗಣಿಸಬಹುದು. ನೀನು ಬೇಸ್ ಇದನ್ನರೆ ಮಾಡ್ಕೋ, ಬೇಸ್ ಇದನ್ನರೆ ಮಾಡ್ಕೋ, ಬೇಸ್ ಇದನ್ನರೆ ಮಾಡ್ಕೋ, ಬೇಸ್ ಇದನ್ನರೆ ಮಾಡ್ಕೋ, ಪಾದ ಇದನ್ನರೆ ತಗೋ, ಪಾದ ಇದನ್ನರೆ ತಗೋ, ಪಾದ ಇದನ್ನರೆ ತಗೋ, ಪಾದ ಇದನ್ನರೆ ತಗೋ, ಯಾವ್ದು ಬೇಕಾದನ್ನು ಪಾದ ಮಾಡ್ಬೋದು ನೀನು. ಇದೇ ಪಾದ ಅಂತಲ್ಲ, ಎಲ್ಲನೂ ಪಾದ ಮಾಡ್ಬೋದು, ತಿಳಿತು? ಆದರೆ ನೀನು ಇದನ್ನು ಪಾದ ಮಾಡಿದೆ ಅಂತಂದರೆ ಅಪೋಸಿಟ್ ವರ್ಟೆಕ್ಸ್ ಇರ್ತೈತಲ್ಲ, ಅಭಿಮುಖ ಶೃಂಗ, ಈ ಲೈನಿಗೆ ಅಭಿಮುಖ ಶೃಂಗ ಯಾವುದು? ಈ ಲೈನಿಗೆ ನೋಡ್ರಿ, ಅಭಿಮುಖ ಶೃಂಗ ನಿಮ್ಗೆ ಕಾಣ್ತದ.
ಈ ಲೈನಿಗೆ ಅಭಿಮುಖ ಶೃಂಗ ಯಾವುದು? ಇದು. ಇಲ್ಲಿಂದ ನೈಂಟಿ ಡಿಗ್ರಿ ತೊಗೋಬೇಕು. ಇದು ಇದು ಬೇಸ್ ಆಗ್ತದೆ, ಇದು ಪಾದ ಆಗ್ತದೆ, ಇದು ಎತ್ತರ ಆಗ್ತದೆ, ಇದು ಹೈಟ್ ಆಗ್ತದೆ. ತಿಳಿತು? ಬೇಸಿಗೆ ಅಪೋಸಿಟ್ ಪಾಯಿಂಟಿಂದ ಲೈನ್ ತಗೋಬೇಕು. ಪಾದಕ್ಕೆ ಅಭಿಮುಖ ಬಿಂದುವಿನಿಂದ ಏನು ತಗೋಬೇಕು? ನೈಂಟಿ ಡಿಗ್ರಿ ತಗೋಬೇಕು. ಇದು ಪಾದ ಅಂತ ತಗೊಂಡಿದ್ದಾರೆ ಅಲ್ಲಿ. ಇದು ಪಾದ ತಗೊಂಡಾಗ ಈ ಪಾದಕ್ಕೆ ಅಭಿಮುಖ ಶೃಂಗ ಯಾವುದು? ಇದು. ಪಾದಕ್ಕೆ ಅಭಿಮುಖ ಶೃಂಗ ಇಲ್ಲಿಂದ ಏನು ತಗೋಬೇಕು ನೀನು? ನೈಂಟಿ ಡಿಗ್ರಿ ತಗೋಬೇಕು, ತೊಂಬತ್ತು ಡಿಗ್ರಿ. ಸರ್ ಇಲ್ಲಿಂದ ತೊಗೊಳಕ್ಕೆ ಬರ್ತದೇನ್ರಿ ತೊಂಬತ್ತು ಡಿಗ್ರಿ? ಇಲ್ಲಿ ತೊಂಬತ್ತು ಡಿಗ್ರಿ ಕ್ರಿಯೇಟೇ ಆಗಂಗಿಲ್ಲ. ಅರ್ಥ ಆಯ್ತಾ? ತೊಂಬತ್ತು ಡಿಗ್ರಿ ಆಗಂಗಿಲ್ಲ. ಈ ಥರ ನೀನು ತೊಗೋಬೋದು, ತೊಂಬತ್ತು ಡಿಗ್ರಿ ಆಗ್ತದೆ ಇಲ್ಲಿ ಈ ಥರ. ಅಂದ್ರೆ ತೊಂಬತ್ತು ಡಿಗ್ರಿ ಆಗಂಗೆ ತೊಗೋಬೇಕಷ್ಟೇ, ನೈಂಟಿ ಡಿಗ್ರಿ ಆಗಂಗೆ ತೊಗೋಬೇಕು. ಬೇಸ್ ನೀನು ಇದನ್ನಾರ ಮಾಡ್ಕೋ, ಇದನ್ನಾರ ಮಾಡ್ಕೋ. ಪಾದ ನೀನು ಇದನ್ನಾರ ಮಾಡ್ಕೋ, ಇದನ್ನಾರ ಮಾಡ್ಕೋ. ಪಾದ ಇದನ್ನ ಮಾಡಿದ್ರೆ ಇದು ಎತ್ತರ, ಪಾದ ಇದನ್ನ ಮಾಡಿದ್ರೆ ಇದು ಎತ್ತರ. ಅರ್ಥ ಆಯ್ತಾ? ಓಕೆನಾ? ಮುಂದಕ್ಕೆ ಹೋಗೋಣ. ಮುಂದಿನ ಸಮಾಂತರ ಚತುರ್ಭುಜಗಳನ್ನು ಪರಿಗಣಿಸಿ. ಇದನ್ನು ನೋಡ್ಕೊಂತ ಹೋಗ್ಬೇಕಂತೆ. ನೋಡಿ, ಈ ಒಂದು ಕೋಷ್ಟಕವನ್ನು ತುಂಬಬೇಕಂತೆ. ತುಂಬೋಣ, ಓಕೆನಾ? ಇಲ್ಲಿ ಪಾದ ಮತ್ತು ಎತ್ತರ ಹುಡುಕ್ಬೇಕು. ಏನು ಹುಡುಕ್ಬೇಕು? ಪಾದ ಮತ್ತು ಎತ್ತರ, ಬೇಸ್ ಮತ್ತು ಹೈಟ್. ಅಪ್ಪಿಗಳೇ ನೋಡ್ರಿ ಇಲ್ಲಿ ಮೊದಲೇದಾಗಿ ಇದ್ರ ಬೇಸ್ ಎಷ್ಟಿದೆ? ಒಂದು ಬಾಕ್ಸ್, ಎರಡು ಬಾಕ್ಸ್, ಮೂರು ಬಾಕ್ಸ್, ನಾಲ್ಕು ಬಾಕ್ಸ್, ಐದು ಬಾಕ್ಸ್, ಐದು ಸೆಂಟಿಮೀಟರ್. ಪಾದ ಎಷ್ಟು? ಐದು centimetre. Base is equal to five centimetre. Next ನೋಡ್ರಿ ಎತ್ತರ ನೋಡಮ್ಮ, ಎತ್ತರ ಇಲ್ಲಿಂದ ನೀನು ಲೈನ್ ತೊಗೋಬೇಕಂತ ಹೇಳಿದೆ, ಇಲ್ಲಿಂದ ಲೈನ್ ತೊಗೊಳ್ಳಿ. ಹಾಂ, ಹಿಂಗಾರ ತಗೋ, ಏನು ಹಿಂಗಾರ ತಗೋ, ನಡೀತದೆ. ಇದು ಎಷ್ಟು ಬಾಕ್ಸ್ ಹೋಗೈತಪ್ಪ? ಇದು ಒಂದು ಬಾಕ್ಸ್, ಎರಡು ಬಾಕ್ಸ್, ಮೂರು ಬಾಕ್ಸ್ ಒಳಗೆ ಹೋಗೈತಿ ಅಂತಂದ್ರೆ ಎತ್ತರ ಎಷ್ಟಾಗ್ತದೆ? ಹೈಟ್, ಎತ್ತರ is equal to ಮೂರು centimetre, height is equal to three centimetre. ಅರ್ಥ ಆಯ್ತು? ಇವೆರಡು ಗುಣಾಕಾರ ಮಾಡೋಣಂತೆ. ಪಾದ ಗುಂಡ್ಲೆ ಎತ್ತರ, ಬೇಸ್ ಇಂಟು ಹೈಟ್ ಗುಣಾಕಾರ ಮಾಡಿದ್ರೆ ಏನು ಸಿಗ್ತದೆ ನಿನಗೆ? ಏರಿಯಾ ಸಿಗ್ತದ. ಏರಿಯಾ ಅಂದರೆ ವಿಸ್ತೀರ್ಣ. ವಿಸ್ತೀರ್ಣ is equal to ಸೂತ್ರ ಪಾದ ಗುಂಡ್ಲೆ ಎತ್ತರ, ಬೇಸ್ ಇಂಟು ಹೈಟ್. ಐದು ಮೂರಲೇ ಹದಿನೈದು ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರಿಬೇಕು. ಏರಿಯಾ ಯಾವಾಗಲೂ ಸ್ಕ್ವೇರ್ ಒಳಗೆ ಬರಿಬೇಕು, ವಿಸ್ತೀರ್ಣ ಯಾವಾಗಲೂ ಸ್ಕ್ವೇರ್ ಒಳಗೆ ಬರಿಬೇಕು. ಅದೇ ಸುತ್ತಳತೆ ಇದ್ರೆ ಸೆಂಟಿಮೀಟರ್ ಇದ್ರೆ ಸೆಂಟಿಮೀಟರ್, ಮೀಟರ್ ಇದ್ರೆ ಮೀಟ್ರ್. ಅರ್ಥ ಆಯ್ತಾ? ಇಲ್ಲಿ ಹೇಳ್ರಿ ನನಗೆ ಪಾದ ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು ಪಾದ. ಎತ್ತರ ಎಷ್ಟು? ಒಂದು, ಎರಡು, ಮೂರು, ಕರೆಕ್ಟಾ? ಐದು ಮೂರಲೇ ಹದಿನೈದು. ನೆಕ್ಸ್ಟ್ ಪಾದ ಎಷ್ಟಿಲ್ಲಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಪಾದ ಎಷ್ಟಾಗ್ತದೆ ಇಲ್ಲಿ? ಆರು ಆಗ್ತದೆ, ಐದು ಆಗ್ತದೆ, ಸಾರಿ ಐದು ಆಗ್ತದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಪಾದ ಐದು. ಎತ್ತರ ಒಂದು, ಎರಡು, ಮೂರು, ಹೈಟ್ ತ್ರೀ. ನೆಕ್ಸ್ಟ್ ಇಲ್ಲಿ ಹೇಳ್ರಿ, ಒನ್, ಟೂ, ತ್ರೀ, ಫೋರ್, ಫೈವ್, ಇದು ಐದು, ಮೂರು. ನೆಕ್ಸ್ಟ್ ಇಲ್ಲಿ ನೋಡ್ರಿ, one, two, three, four, five, ಓಕೆ, ಫೈವ್, ಇದು ತ್ರೀ. ನೆಕ್ಸ್ಟ್ ಇದು ನೋಡ್ರಿ, one two three four five, ಐದು, ಇದನ್ನು ಮೂರದ. Next one two three four five, ಪಾದ ಮೂರು, ಎತ್ತರ ಸಾರಿ ಐದು, ಎತ್ತರ ಒಂದು ಎರಡು ಮೂರು, ಮೂರು ಎತ್ತರ. ಅರ್ಥ ಆಯ್ತಾ? ಇದು ಪಾದ ಎತ್ತರ, ಇದು ಪಾದ ಎತ್ತರ, ಇದು ಪಾದ ಎತ್ತರ, ಇದು ಪಾದ ಎತ್ತರ, ಪಾದ ಎತ್ತರ, ಪಾದ ಎತ್ತರ. ಓಕೆ, ಪಾದ ಎತ್ತರ. ನೀ ಯಾಕೆ ಹೆಂಗೆ ಬೇಕಾದಂಗೆ ಎತ್ತರವನ್ನು ಎಳಿಬೋದು, ಆದರೆ ಅದು ಲಂಬವಾಗಿರಬೇಕು ಮತ್ತು ಅಭಿಮುಖ ಶೃಂಗದಿಂದನೇ ಬಂದಿರಬೇಕು. ಇಲ್ಲಿ ಇದನ್ನೆಲ್ಲ ಗುಣಾಕಾರ ಮಾಡ್ಕೊತ ಹೋರಿ ನೀವು, ಉತ್ತರ ಏನು ಬರ್ತದೆ? ಐದು ಮೂರಲೆ ಹದಿನೈದು ಬಂದ್ಬಿಡ್ತದ. ಎಲ್ಲದಕ್ಕೂ ಉತ್ತರ ಏನು ಬರ್ತದೆ ರೀ? ಐದು ಮೂರಲೆ ಹದಿನೈದು, ಐದು ಮೂರಲೆ ಹದಿನೈದು. ಸುತ್ತಳತೆ ಏನಾಗ್ತದೆ ನೋಡಮ್ಮ? ಸುತ್ತಳತೆ ಬೇರೆ ಬೇರೆ ಆಗ್ತದೆ. ಸುತ್ತಳತೆ ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಎಷ್ಟು ಉದ್ದ ಅದ, ಇಲ್ಲಿಂದ ಇಲ್ಲಿಗೆ ಎಷ್ಟು ಉದ್ದ ಅದ, ಇಲ್ಲಿಂದ ಇಲ್ಲಿಗೆ ಎಷ್ಟು ಉದ್ದ ಅದ, ಇಲ್ಲಿಂದ ಇಲ್ಲಿಗೆ ಎಷ್ಟು ಉದ್ದ ಅದ. ಎಲ್ಲ ಉದ್ದಗಳನ್ನು ಕೂಡಿಸಿದಾಗ ನಮಗೇನು ಸಿಗ್ತದೆ? ಸುತ್ತಳತೆ ಸಿಗ್ತದೆ, ಸುತ್ತಳತೆ ಸಿಗ್ತದೆ. ಓಕೆ, ಎಲ್ಲ ಸಮಾಂತರ ಚತುರ್ಭುಜಗಳು ಒಂದೇ ವಿಸ್ತೀರ್ಣ ಹೊಂದಿವೆ, ಆದರೆ ಬೇರೆ ಬೇರೆ ಸುತ್ತಳತೆಯನ್ನು ಹೊಂದಿದ್ದಾವೆ. ವಿಸ್ತೀರ್ಣ ಒಂದೇ ಇದೆ, ಸುತ್ತಳತೆ ಬೇರೆ ಬೇರೆ ಹಾಕ್ಕೊಂತ ಹೋಗ್ತವೆ. ಸುತ್ತ ಅಳತೆಯನ್ನು ನೀವು ಇಂಚು ಪಟ್ಟಿಯಿಂದ ನೋಡ್ಕೊಂತ ಹೋಗ್ರಿ, ಎಷ್ಟು ಬರ್ತಾ ಅಷ್ಟು ಸುತ್ತಳತೆ ಬರ್ಕೊಂತ ಹೋಗ್ರಿ. ಇಂಚು ಪಟ್ಟಿ ತಗೋರಿ, ಇಂಚು ಪಟ್ಟಿ ಅಂತ ಸ್ಕೇಲ್, ಸ್ಕೇಲ್ ತಗೊಂಡು ಇದು ಎಷ್ಟು ಉದ್ದದ, ಇದೆಷ್ಟು ಉದ್ದದ, ಇದೆಷ್ಟು ಉದ್ದದ, ಇದೆಷ್ಟು ಉದ್ದದ ಅಂತ ನೋಡ್ಕೋರಿ. ನಾಲ್ಕು ಕೂಡಿಸ್ರಿ, ಅದೇನು ಸಿಗ್ತದೆ ನಿಮಗೆ? ಪೆರಿಮೀಟರ್, ಸುತ್ತಳತೆ ಸಿಗ್ತದೆ. ತಿಳಿತಾ? ನಾಲ್ಕು ಲೈನ್ ಕೂಡಿಸಿದ್ರ ಪೆರಿಮೀಟರ್ ಸುತ್ತಳತೆ ಸಿಗ್ತದೆ. ಓಕೆ, ಮುಂದಕ್ಕೆ ಹೋಗೋಣ. ಇಲ್ಲೊಂದು ಲೆಕ್ಕ ಇದೆ. ಈ ಲೆಕ್ಕದಲ್ಲಿ ಪಾದ ಏಳು, ಎತ್ತರ ಎರಡು ಪಾಯಿಂಟ್ ಐದು ಅಂತಂದರೆ ಎರಡು ಗುಣಾಕಾರ ಮಾಡೋಣ, ಪಾದ ಗುಂಡ್ಲೆ ಎತ್ತರ, ಸಮಾಂತರ ಚತುರ್ಭುಜದ ವಿಸ್ತೀರ್ಣ, area of a parallelogram, base into height. Sir ಆದ್ರೆ ಪೆರಿಮೀಟರ್ ಏನಾಗ್ತದೆ ರೀ ಸರ್? ಪೆರಿಮೀಟರ್, ಪೆರಿಮೀಟರ್ ಸುತ್ತಳತೆ, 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 ಸುತ್ತಳತೆ ಅಂದ್ರೆ ಇದು ಇದ್ದಷ್ಟೇ, ಈ ಲೈನ್ ಇದ್ದಷ್ಟೇ ಈ ಲೈನ್ ಇರ್ತದ. ಈ ಲೈನ್ ಎಷ್ಟದ? ಏಳು ಸೆಂಟಿಮೀಟರ್. ಇದೆಷ್ಟಾಯ್ತು? ಏಳು ಸೆಂಟಿಮೀಟರ್. ಈ ಲೈನ್ ಇದ್ದಷ್ಟೇ ಈ ಲೈನ್ ಇರ್ತದ. ಎಷ್ಟು ಸೆಂಟಿಮೀಟರ್ ಆಯಿತು? ಐದು ಸೆಂಟಿಮೀಟರ್ ಆಯಿತು. ಈಗ ವಿಸ್ತೀರ್ಣ, ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to ಪಾದ ಗುಂಡ್ಲೆ ಎತ್ತರ. Area of a parallelogram is equal to base into height. Base ಎಷ್ಟು? ಸೆವೆನ್. ಹೈಟ್ ಎಷ್ಟದಪ್ಪ? ಎರಡು ಪಾಯಿಂಟ್ ಐದು. ಗುಣಾಕಾರ ಮಾಡ್ರಿ, ಏಳು ಐದಲೇ ಮೂವತ್ತೈದಕ್ಕೆ ಐದು, ಮೂರಕ್ಕೆ ಮೂರು ಎರಡಲೆ ಹದಿನಾಲ್ಕು, ಹದಿನಾಲ್ಕು ಹದಿನೇಳಕ್ಕೆ ಏಳು, ಎಷ್ಟು ಬಂತ ಆನ್ಸರು? ಹದಿನೇಳು ಪಾಯಿಂಟ್ ಐದು centimetre into centimetre centimetre square. ಇದೇನಿದು? ವಿಸ್ತೀರ್ಣ, ಏರಿಯಾ. ಅವ್ರು ಇನ್ನೊಂದು ಕೇಳ್ತಾರೆ, ಏನು? ಪೆರಿಮೀಟರ್. ಇನ್ನೊಂದೇನು ಕೇಳ್ತಾರಪ್ಪ? ನಂಬರ್ ಒನ್ ಇದು. ನಂಬರ್ ಟು ಏನು ಕೇಳ್ತಾರೆ? ಪೆರಿಮೀಟರ್. ಪೆರಿಮೀಟರ್ ಸುತ್ತ ಅಳತಿ, ಸುತ್ತ ಅಳತೆ.
ಓಕೆ, ಸುತ್ತಳತೆ ಸುತ್ತಳತೆ ಸುತ್ತ ಅಳೆಯೋಣ. ಇದೆಷ್ಟು ಸೆಂಟಿಮೀಟರ್? ಫೈವ್. ಇದೆಷ್ಟು ಸೆಂಟಿಮೀಟರ್? ಸೆವೆನ್. ಇದೆಷ್ಟು ಸೆಂಟಿಮೀಟರ್? ಐದು. ಇದೆಷ್ಟು ಸೆಂಟಿಮೀಟರ್? ಏಳು. ಎಲ್ಲ ಕೂಡಿಸಿ ಎಷ್ಟಾಗ್ತದೆ? ಇಪ್ಪತ್ನಾಲ್ಕು ಸೆಂಟಿಮೀಟರ್. ಸೆಂಟಿಮೀಟರ್ ಅಂತ ಬರಿಬೇಕಿಲ್ಲಿ, ಮೀಟರ್ ಸ್ಕ್ವೇರ್ ಬರಿಬಾರ್ದು, ಸೆಂಟಿಮೀಟರ್ ಸ್ಕ್ವೇರ್ ಬರಿಬಾರ್ದು. ಯಾಕೆ? ಸುತ್ತಳತೆ ಇದ್ರೆ ಸೆಂಟಿಮೀಟರ್, ಪೆರಿಮೀಟರ್ ಇದ್ರೆ ಸೆಂಟಿಮೀಟರ್, ಏರಿಯಾ ಇದ್ರೆ ವಿಸ್ತೀರ್ಣದ ಸೆಂಟಿಮೀಟರ್ ಸ್ಕ್ವೇರ್. ಅರ್ಥ ಆಯ್ತಾ? ಇದೇ ಥರನಾಗಿ ನೀವು ಈ ಲೆಕ್ಕಗಳನ್ನ ಮಾಡ್ಕೊತ ಹೋಗ್ಬೇಕು. ಉದ್ದ ಪಾದ ಗುಂಡ್ಲೆ ಎತ್ತರ ಮಾಡಿರಿ, ಏಳು ಮೂರಲೆ ಇಪ್ಪತ್ತೊಂದು ಸಿಗ್ತದೆ. ನೆಕ್ಸ್ಟ್ ಇದು ಸೆವೆನ್, ಇದು ಸೆವೆನ್, ಇದು ಫೈವ್, ಇದು ಸ ಇದು ಫೈವ್, ಟ್ವೆಂಟಿ ಫೋರ್ ಸಿಗ್ತದೆ. ಪೆರಿಮೀಟರ್ ಸೇಮ್ ಆಯಿತು, ಇದು ಪೆರಿಮೀಟರ್ ಸೇಮ್ ಆಯಿತು. ಇಲ್ಲಿ ನೋಡಿಗ, ಇಲ್ಲಿ ಐದು, ಇಲ್ಲೂ ಐದು ಹತ್ತು, ಏಳು ಪ್ಲಸ್ ಏಳು ಹದಿನಾಲ್ಕು ಅಂದ್ರೆ ಇಪ್ಪತ್ನಾಲ್ಕು ಬಂತು. ಇಲ್ಲಿ ಪೆರಿಮೀಟರ್ ಸೇಮ್, ಇಲ್ಲಿ ಸುತ್ತಳತೆ ಸೇಮ್, ಇಲ್ಲಿ ಸುತ್ತಳತೆ ಸೇಮ್ ಆಗ್ತದೆ. ಬಟ್ ಏನು ಬೇರೆ ಬೇರೆ ಆಗ್ತದ? ವಿಸ್ತೀರ್ಣ, ಏರಿಯಾ. ಇಲ್ಲಿ ಏರಿಯಾ ಬೇರೆ, ಅಲ್ಲಿ ಇಲ್ಲಿ ಇಲ್ಲಿ ಎಷ್ಟದಪ್ಪ ಏರಿಯಾ? ಸೆವೆಂಟೀನ್ ಪಾಯಿಂಟ್ ಫೈವ್ ಅದ, ಹದಿನೇಳು ಪಾಯಿಂಟ್ ಐದು. ಅಲ್ಲಿ ಏರಿಯಾ ಎಷ್ಟಾಗ್ತದ? ಏಳು ಮೂರಲೆ ಇಪ್ಪತ್ತೊಂದು, ಟ್ವೆಂಟಿ ಒನ್ ಆಗ್ತದೆ. ಇಲ್ಲಿ ಏರಿಯಾ ಎಷ್ಟಾಗ್ತದೆ? ಇಲ್ಲಿ ಗುಣಾಕಾರ ಮಾಡಿರಿ ಎಷ್ಟು ಬರ್ತದೆ ನೋಡಿರಿ, ಇಪ್ಪತ್ನಾಲ್ಕು ಪಾಯಿಂಟ್ ಐದು ಬರ್ಬೋದು. ಇಲ್ಲಿ ಏಳು ನಾಲ್ಕು ಇಪ್ಪತ್ತೆಂಟು ಬರ್ಬೋದು. ಸರಿನಾ? ಏರಿಯಾ ಬೇರೆ ಬೇರೆ, ಪೆರಿಮೀಟರ್ ಸೇಮ್, ವಿಸ್ತೀರ್ಣ ಬೇರೆ ಬೇರೆ, ಸುತ್ತಳತೆ ಒಂದೇ. ಆಗಲೇ ಏನಿತ್ತು? ಸುತ್ತಳತೆ ಬೇರೆ ಬೇರೆ, ವಿಸ್ತೀರ್ಣ ಒಂದೇ. ಆಗಲೇ ಈಗ ಸುತ್ತಳತೆ ಒಂದೇ, ವಿಸ್ತೀರ್ಣ ಬೇರೆ ಬೇರೆ. ಅರ್ಥ ಆಯ್ತಾ? ಆ ಥರದ ಒಂದಿಷ್ಟು ಪ್ರಶ್ನೆಗಳು ಕೊಟ್ಟಿದ್ದಾರೆ, ಈ ಥರದ ಒಂದಿಷ್ಟು ಪ್ರಶ್ನೆಗಳು ಕೊಟ್ಟಿದ್ದಾರೆ. ಈ ಸಮಾಂತರ ಚತುರ್ಭುಜಗಳು ಬೇರೆ ಬೇರೆ ವಿಸ್ತೀರ್ಣ, ಆದರೆ ಒಂದೇ ಸುತ್ತಳತೆಯನ್ನು ಹೊಂದಿರುವುದನ್ನು ನಾವು ಗಮನಿಸಬಹುದು, ನೋಡಬಹುದು ಅಂತ ನಾವು ಹೇಳ್ತೀವಿ. ಸಮಾಂತರ ಚತುರ್ಭುಜದ ಪಾದ ಮತ್ತು ಅನುರೂಪವಾದ ಎತ್ತರ ತಿಳಿದಿದ್ದರೆ ಸಮಾಂತರ ಚತುರ್ಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಬಹುದು ಅಂತ ನಾವು ಗೊತ್ತಾಗ್ಬಿಡ್ತು. ಈಗ ನಮಗೇನು ಗೊತ್ತೈತ್ರಿ? ಪಾದ ಗೊತ್ತಾಯ್ತು, ಎತ್ತರ ಗೊತ್ತಾಯ್ತು. ಗುಣಾಕಾರ ಮಾಡಿದ್ರೆ ಏನು ಸಿಕ್ಬಿಡ್ತದೆ? ವಿಸ್ತೀರ್ಣ, ಏರಿಯಾ. ಪಾದ, ಎತ್ತರ, ವಿಸ್ತೀರ್ಣವನ್ನು ಕಂಡುಹಿಡ್ರಿ, ಗುಣಾಕಾರ ಮಾಡಿಡ್ರಿ, ಇದನ್ನು ಗುಣಾಕಾರ ಮಾಡಿಡ್ರಿ. ಅರ್ಥ ಆಯ್ತಾ? ಅದೇ ರೀತಿಯಾಗಿ ಇಲ್ಲಿ ಎಳೆದ ಲಂಬ ಕೊಟ್ಟಿದ್ದಾರೆ, ಒಂದು ಲಂಬ ಆದ ಎತ್ತರ ಕೊಟ್ಟಿದ್ದಾರೆ, ಇದು ಪಾದ, ಇವೆರಡು ಗುಣಾಕಾರ ಮಾಡಿದ್ರೆ ನಿಮಗೆ ಸುತ್ತಳತೆ ಸಿಗ್ತದೆ. ನೆಕ್ಸ್ಟ್ ಬರೋದು ತ್ರಿಭುಜದ ವಿಸ್ತೀರ್ಣ. ಯಾವುದ್ರ ವಿಸ್ತೀರ್ಣ? ತ್ರಿಭುಜದ ವಿಸ್ತೀರ್ಣ. ತ್ರಿಭುಜದ ವಿಸ್ತೀರ್ಣ, ಏರಿಯಾ ಆಫ್ ಎ ಟ್ರಯಾಂಗಲ್, ತ್ರಿಭುಜದ ವಿಸ್ತೀರ್ಣ. ಅಪ್ಪಿಗಳೇ, ಒಂದು ತ್ರಿಭುಜ ತಗೊಂತೀನಿ. ಓಕೆ, ಇನ್ನೂ ಸ್ವಲ್ಪ ಡಿಫ್ರೆಂಟ್ ತೊಗೊಂತೀನಿ ಅಂತ. ಇದೊಂದು ತ್ರಿಭುಜ ತಗೊಂಡೆ, ಓಕೆನಾ? ಇಲ್ಲಿ ಇನ್ನೊಂದು ತ್ರಿಭುಜ ತೊಗೊಂಡ್ಬಿಡ್ತೇನೆ, ಓಕೆನಾ? ಈಗ ಈ ತ್ರಿಭುಜಕ್ಕೆ ಈ ತ್ರಿಭುಜ ಕೂಡಿಸ್ತೀನಿ, ಬುಯ್ ಅಂತೇಳಿ. ಹೆಂಗ ಹೆಂಗ ಬುಯ್ ಅಂತೇಳಿ. ಅರ್ಥ ಆಯ್ತಾ? ಕೂಡಿಸ್ದೆ. ಈಗ ಒಂದ್ರ ಮ್ಯಾಗ ಒಂದು ಕೂಡಿಸ್ ಅಂತ ತಿಳ್ಕೊಂಬಿಡು.
ಹ್ಞೂ ಈ ಥರ ಕೂಡಿಸ್ಕೊಂತ ಹೋಗೋಣಂತ ಸ್ವಲ್ಪ ವೇಟ್ ಮಾಡಿರಿ. ಈ ಕೂಡಿಸಿದಾಗ ನಮಗೇನು ಸಿಗ್ತದೆ? ಸಮಾಂತರ ಚತುರ್ಭುಜ ಸಿಕ್ಬಿಡ್ತದೆ. ಏನು ಸಿಗ್ತದೆ ಮಕ್ಕಳೇ? ಇದು ಸಮಾಂತರ ಚತುರ್ ಪ್ಯಾ ಪ್ಯಾರಲೆಲೋಗ್ರಾಮ್ ಸಿಗ್ತದೆ. ಇದು ಇದೊಂದು ರೀತಿ ಏನು ಸಿಗ್ತದೆ? ಪ್ಯಾರಲೆಲೋಗ್ರಾಮ್, ಸಮಾಂತರ ಚತುರ್ಭುಜ. ನೋಡ್ರಿ, ಇಲ್ಲಿಂದ ಇಲ್ಲಿಗೊಂದು ಲೈನ್ ತೊಗೊಂಡು ಹೋಗ್ತೀನಿ, ಇಲ್ಲಿಂದ ಇಲ್ಲಿಗೊಂದು ಲೈನ್ ತೊಗೊಂಡು ಹೋಗ್ತೀನಿ. ಇವೆರಡು ಲೈನ್ ಪ್ಯಾರಲಲ್ ಅದಾವ, ಸಮಾಂತರ ಅದಾವ. ಇವೆರಡು ಲೈನ್ ಏನು ತಗೋತೀನಪ್ಪ? ಪ್ಯಾರಲಲ್ ಅದಾವ, ಸಮ ಅಂತರ ಅದಾವ. ಇದು ಪ್ಯಾರಲೆಲೋಗ್ರಾಮ್, ಸಮಾಂತರ ಚತುರ್ಭುಜ. ಸೂತ್ರ ಏನು? ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಸೂತ್ರ ಏನ್ರಿ? ಪಾದ ಗುಂಡ್ಲೆ ಎತ್ತರ. Area of a parallelogram formula ಏನು? Area of a parallelogram formula ಏನ್ರಿ? ಬೇಸ್ ಇಂಟು ಹೈಟ್, ಕರೆಕ್ಟಾ? ಇದ್ರೊಳಗೆ ಅರ್ಧ ತೆಗೆದು ಒಗೆದು ಬಿಡ್ತೀನಿ ನಾನು. ಎಷ್ಟು ತೆಗಿತೀನಪ್ಪ? ಎಷ್ಟು ತೆಗಿತೀನಿ? ಅರ್ಧ ತೆಗೆದು ಒಗೆದು ಬಿಡ್ತೀನಿ. ಹಾಂ, ಅರ್ಧ ತೆಗೆದು ಒಗೆದೆ, ಅರ್ಧ ತೆಗೆದು ಒಗೆದು ಬಿಟ್ಟೆ. ಈಗೇನು ಉಳಿತು? ಟ್ರಯಾಂಗಲ್ ಸಿಕ್ತಾ? ಏನಿದು? ತ್ರಿಭುಜ. ಏನಿದು? ಟ್ರಯಾಂಗಲ್. ಏನಿದು? ತ್ರಿಭುಜ. ಏನಿದು? ಟ್ರಯಾಂಗಲ್. ಏನಿದು? ತ್ರಿಭುಜ. ಅರ್ಥ ಆಯ್ತು? ಅರ್ಧ ಕಟ್ ಮಾಡಿದ್ರೆ ಏನಾಯ್ತು? ಟ್ರಯಾಂಗಲ್. ಏರಿಯಾ ಸಿಕ್ತು ನಿನಗೆ. ಇದ್ರ ಅರ್ಧ ಮಾಡಿದ್ರೆ ಯಾವ ಏರಿಯಾ ಸಿಗ್ತದ? ಇದ್ರ ಅರ್ಧ ಮಾಡಿದ್ರೆ ಯಾವ ಏರಿಯಾ ಸಿಗ್ತದೆ? ಏರಿಯಾ ಆಫ್ ಎ ಟ್ರಯಾಂಗಲ್, ತ್ರಿಭುಜದ ವಿಸ್ತೀರ್ಣ. ತಿಳಿತಾ? ನೆಕ್ಸ್ಟ್ ಏನು ಬರ್ತೀಪ್ಪ? ತ್ರಿಭುಜದ ವಿಸ್ತೀರ್ಣ is equal to ಅರ್ಧ ಗುಂಡ್ಲೆ ಸಮಾಂತರ ಚತುರ್ಭುಜದ ವಿಸ್ತೀರ್ಣ. Area of triangle is equal to half into area of parallelogram. ತ್ರಿಭುಜದ ವಿಸ್ತೀರ್ಣ is equal to ಅರ್ಧ ಗುಂಡ್ಲೆ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಸೂತ್ರ ಏನು? ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಸೂತ್ರ ಏನು? ಪಾದ ಗುಂಡ್ಲೆ ಎತ್ತರ, ಪಾದ ಗುಂಡ್ಲೆ ಎತ್ತರ. ಅಂದ್ರೆ ತ್ರಿಭುಜದ ವಿಸ್ತೀರ್ಣ ಸೂತ್ರ ಏನ್ರಿ? ಅರ್ಧ ಗುಂಡ್ಲೆ ಪಾದ ಗುಂಡ್ಲೆ ಎತ್ತರ. What is the area of a triangle? Half into base into height. ಅರ್ಥ ಆಯಿತು? ಬರೇ ಬೇಸ್ ಇಂಟು ಹೈಟ್ ಇದ್ರೆ ಏರಿಯಾ ಆಫ್ ಎ ಪ್ಯಾರಲೆಲೋಗ್ರಾಮ್. ಅದ್ರ ಅರ್ಧ ಕಟ್ ಮಾಡಿದೆ, ಅದಕ್ಕೆ ಅರ್ಧ area of a parallelogram, half into base into height. ಇದೊಂದು ಸೂತ್ರ ನಿಮಗೆ ಗೊತ್ತಾಯಿತು ಅಂತ ನಾನು ಅನ್ಕೊತೀನಿ. ಮುಂದಕ್ಕೆ ಹೋಗೋಣ. ಇವೆಲ್ಲ ನೀವು ಕತೆಗಳನ್ನು ಓದ್ಕೊತ ಹೋಗಿ ಕಾದಂಬರಿಗಳು ಬರೀರಿ. ಅದಾದ ನಂತರ ಏನು ಬರ್ತದೆ? ತ್ರಿಭುಜದ ವಿಸ್ತೀರ್ಣ ಸೂತ್ರ ಅರ್ಧ ಗುಂಡ್ಲೆ ಪಾದ ಗುಂಡ್ಲೆ ಎತ್ತರ ಸೂತ್ರ ಬರ್ಕೊಂಡ್ರಿ, half into base into height. Next ಮೇಲಿನ ಚಟುವಟಿಕೆ ನೋಡ್ಕೊಂತವ್ರಂತೆ. ಇಲ್ಲಿ ನೋಡ್ರಿ, ಎರಡು ತ್ರಿಭುಜಗಳು ಸರ್ವಸಮನಾಗಿದ್ದರೆ, ಎರಡು ತ್ರಿಭುಜಗಳು ಸರ್ವಸಮನಾಗಿದ್ದರೆ ಅವುಗಳ ವಿಸ್ತೀರ್ಣ ಸಮನಾಗಿರುತ್ತದೆ.